ನಮಸ್ತೆ ಎಲ್ಲರಿಗೂ. 2025ನೇ ಇಸ್ವಿಯ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಮುಂದೆ ಯುಗಾದಿ ಹಬ್ಬ ಬಂದಾಗಲೂ ನಾವು ಹೊಸ ವರ್ಷವನ್ನೇ ಶುಭಾಶಯವನ್ನಾಗಿ ಎಲ್ಲರಿಗೂ ಹೇಳುವ. ಯಾಕೆಂದರೆ ಮನುಷ್ಯನ ಜೀವನದಲ್ಲಿ ಪ್ರತಿ ದಿನವೂ ಹೊಸ ದಿನನೇ. ರಾತ್ರಿ ಅವನು ಮಲಗಿ ಬೆಳಗ್ಗೆ ಎದ್ದಿದ ತಕ್ಷಣ ಅವನಿಗೆ ಹೊಸ ಜೀವನ ಅದು. ನಾವು ಯಾವಾಗಲೂ ಇವತ್ತು ಹೊಸ ದಿನ, ಮತ್ತು ನಮ್ಮ ಜೀವನದಲ್ಲಿ ಇದು ಕೊನೆಯ ದಿನ ಅಂತ ಅಂದಾಗ ನಾವೆಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಸಂತೋಷದಿಂದ ಇರ್ತೀವಿ. ಇದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡುವ, ನಾವೆಲ್ಲರೂ ವಿಶ್ವಮಾನವರಾಗುವ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಹೊಸ ವರ್ಷದ ಹೊಸ ದಿನದ ಹೊಸ ಭೇಟಿಯ ಶುಭಾಶಯಗಳು. ತುಂಬ ಜನ ಕೋಟೆಕೆರೆ ತೋಟದ್ದು ಇನ್ನೂ ನಮಗೆ ಹೆಚ್ಚಿನ ಮಾಹಿತಿ ಸಿಕ್ಕಲಿಲ್ಲ, ತುಂಬ ದಿನದಿಂದ ನೀವು ವಿಡಿಯೋ ಮಾಡಿಲ್ಲ ಕೋಟೆಕೆರೆದು ಅಂದಾಗ, ನಾವು ಬೇರೆ ಬೇರೆ ತೋಟಗಳೆಲ್ಲ ರೌಂಡ್ ಆಗ್ತಾ ಅಲ್ಲಿದ್ದು ನೋಡ್ತಾ ಇರ್ತೀವಿ. ಹಾಗೆ ಇಲ್ಲಿದ್ದು ತುಂಬ ವೀಡಿಯೋಗಳು ಇನ್ನೂ ಮಾಡೋದಿದೆ. ಕೆಲವು ಕೆಲಸಗಳ ಒತ್ತಡದಿಂದ ನಮಗೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಇಲ್ಲಿ ನಮ್ಮ ಕೋಟೆಕೆರೆ ತೋಟದ ಮೊದಲ ಸಮಸ್ಯೆ ಏನಪ್ಪ ಅಂದರೆ ಈ ಹೊರಗಿನ ನೀರು. ನೋಡಿ, ಅಲ್ಲಿ ನೀವು ಕಾಣ್ತಾ ಇದ್ದೀರಾ, ನಿಮಗೆ ಅದೊಂದು ದೊಡ್ಡ ಬೆಟ್ಟ ಅದ ಆ ಕಡೆ ಸೈಡು. ಆ ಬೆಟ್ಟದ ನೀರೆಲ್ಲ ಏನಾಗುತ್ತೆ ಅಂದರೆ ನಮ್ಮ ಈ ಕೋಟೆಕೆರೆ ತೋಟದ ಮಧ್ಯಭಾಗದಲ್ಲೇ ಹೋಗುತ್ತೆ. ಅದು ನಮಗೆ ಆರಂಭದಲ್ಲಿ ಅದರ ಸಮಸ್ಯೆ ನಮಗೆ ಗೊತ್ತಾಗಲಿಲ್ಲ. ಆಮೇಲೆ ಒಂದೆರಡು ಮಳೆ ಬಿದ್ದಾಗ ನಮ್ಗೆ ಗೊತ್ತಾಯಿತು. ಅದಕ್ಕೆಲ್ಲ ನಾವು ಏನೇನು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಬೇಕು ಎಲ್ಲ ಥರ ತಗೊಂಡ್ರೂ ನಮಗೆ ಆ ನೀರಿನ ಒಂದು ಸಮಸ್ಯೆಯನ್ನು ಸರಿಪಡಿಸೋಕೆ ಇನ್ನೂ ನಮಗೆ ಆಗಿಲ್ಲ. ಅದಕ್ಕೆ ಬಗ್ಗೆ ನಾವು ಇನ್ನೂ ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೆ ಇಲ್ಲೊಂದು ದೊಡ್ಡ ನಾಲೆಯನ್ನು ನಾವು ನಿರ್ಮಾಣ ಮಾಡಿಕೊಂಡು ಅದನ್ನ ಮುಂದೆ ಯಾವ ರೀತಿ ನಿರ್ಮಾಣ ಮಾಡ್ತೀವಿ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆಮೇಲೆ ಇಲ್ಲಿ ನಮಗಿರೋದು ದೊಡ್ಡ ಸಮಸ್ಯೆ ಏನಪ್ಪ ಅಂದ್ರೆ ಕಾಡು ಪ್ರಾಣಿಗಳ ಕಾಟ ಮತ್ತು ಆನೆಯ ಕಾಟ. ಅದಕ್ಕೆ ನಾವಿಲ್ಲಿ ತುಂಬ ರೀತಿಯ ಅದಕ್ಕೆ ಪ್ರಯತ್ನಗಳನ್ನೆಲ್ಲ ತುಂಬ ಮಾಡಿದ್ವು. ನಾವಿಲ್ಲಿಗ ಆನೆಯ ಇಲ್ಲಿ ಒಂದು ಟ್ರೆಂಚನ್ನು ತೆಗೆದಿದ್ದೀವಿ. ಇಲ್ಲಿ ಕೆಲವು ಕಡೆ ಏನಾಗಿದೆ ಅಂದರೆ ಆಳ ಕಡಿಮೆ ಇರೋದ್ರಿಂದ ಏನಾಗುತ್ತೆ ಅಂದರೆ ಆನೆಗಳ ಇಲ್ಲಿ ತುಂಬ ಕಲ್ಲು ಸಿಕ್ಬಿಟ್ಟಿದೆ. ಅದನ್ನ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ದೊಡ್ಡ ದೊಡ್ಡ ಮಿಷಿನ್ಗಳನ್ನ ತಂದು ಅದನ್ನ ತೆಗೆದು ಸರಿ ಮಾಡ್ಬೇಕಂತಿದ್ದೀವಿ. ಪ್ರತಿಯೊಬ್ಬರು ಅವ್ರ ಜಮೀನಿನ ಸುತ್ತ ಈ ರೀತಿ ಒಂದು ಹೊಂಡಗಳನ್ನು ಮಾಡ್ಕೊಳ್ಳೋದು, ಮತ್ತು ಒಂದು ಬಸಿಗಾಲುವೆಗಳನ್ನು ಮಾಡ್ಕೊಳ್ಳೋದು, ಆಮೇಲೆ ಇಂಗು ಗುಂಡಿಗಳನ್ನು ಮಾಡ್ಕೊಳ್ಳೋದು. ಇದು ಮಾಡಿಕೊಂಡಾಗ ಅದು ತುಂಬ ನಿಮಗೂ ನಿಮ್ಮ ತೋಟಕ್ಕೂ ಮತ್ತು ಪರಿಸರಕ್ಕೂ ತುಂಬ ಅನುಕೂಲ ಆಗ್ತದೆ. ಅದ್ರ ಬಗ್ಗೆ ನಾನು ನಿಮಗೆ ಮುಂದೆ ಹೇಳ್ತೀನಿ. ಈ ರೀತಿ ನಾವು ರೋಡ್ ಪಕ್ಕದಲ್ಲಿ ಪಕ್ಕದಲ್ಲಿ ನೋಡಿ ಈ ರೀತಿ ನಾವು ಲಾವಂಚಗಳನ್ನು ಹಾಕೊಂಡಿದ್ದೀವಿ. ಈ ಲಾವಂಚ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ಮಣ್ಣು ಕುಸಿಯೋದಿಲ್ಲ. ನಾವು ಎಲ್ಲ ಕಡೆನೂ ಹಾಕಿದ್ವಿ. ಸುಮಾರು ಒಂದು 25-30 ಸಾವಿರ ಲಾವಂಚದ ಬುಡಗಳನ್ನು ನಾವು ಈಗ ಕೋಟೆಕೆರೆ ತೋಟದಲ್ಲಿ ಈಗ ಆಲ್ರೆಡಿ ಹಾಕಿದ್ದೀವಿ. ನೋಡಿ, ಎಲ್ಲ ಬದುಗಳಲ್ಲಿ ಆ ರೀತಿ ಲಾವಂಚವನ್ನು ಹಾಕೊಂಡಿದ್ದೀವಿ. ಈ ಲಾವಂಚ ಹಾಕೋದ್ರಿಂದ ಮಣ್ಣನ್ನು ಅದು ಜರಿಯಕ್ಕೆ ಬಿಡೋದಿಲ್ಲ.
ಇದು ತುಂಬ ಮಣ್ಣನ್ನು, ಒಂದು ಕಾಳು ಮಣ್ಣನ್ನು ಹಾಳು ಮಾಡ್ದಂಗೆ ಅದು ರಕ್ಷಣೆ ಮಾಡ್ತದೆ. ಹಾಗೆ ನಾವು ಇಲ್ಲಿಗ ಇದು ನಿಮಗೆ ಒಂದು ಈ ಕಂಬಗಳು, ಇವಾಗ ನಾವು ಕಾಡು ಪ್ರಾಣಿಗಳ ಕಾಟ ಮತ್ತು ಆನೆ ಕಾಟ ತುಂಬ ಕಡೆ ಇರ್ತದೆ. ತುಂಬ ಕಡೆನೂ ತುಂಬ ಜನ ಸೋಲಾರ್ ಮಾಡ್ತಾ ಇದ್ದೀರಿ ನೀವು. ಸೋಲಾರ್ ಬಗ್ಗೆ ನಿಮಗೆ ಒಂದು ಪೂರ್ತಿ ಮಾಹಿತಿಯನ್ನು ಇವತ್ತು ನಾನು ಕೊಡ್ತೀನಿ. ಸೋಲಾರು ನೀವು ಮಾಡ್ಕೊಳ್ಬೇಕಾದ್ರೆ ಭಾಳ ಒಂದು ವ್ಯವಸ್ಥಿತವಾದ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಬಹುಶಃ ಕೆಲವು ಕಂಪನಿಯವರು ಸಮೇತ ಬಂದು ಅದನ್ನು ನೋಡೋಕೆ ನಾವು ಬಂದಾಗ ಅವರು ಕೂಡ ನಮ್ಮ ಕೆಲವು ವಿಚಾರಗಳನ್ನು ಅವರು ಅಳವಡಿಸ್ಕೊಂಡಿದ್ದಾರೆ, ಮತ್ತೆ ನಾವು ಅವರಿಂದ ಕೆಲವು ವಿಚಾರಗಳನ್ನ ಅಳವಡಿಸ್ಕೊಂಡೇ ನಾವು ಇದನ್ನ ಮಾಡ್ತಾ ಇರೋದು. ನಮ್ಮಲ್ಲಿ ಏನಂದ್ರೆ ವಿದ್ಯೆ ಒಬ್ಬರಿಂದ ಒಬ್ಬರಿಗೆ ಅದು ವಿನಿಯೋಗ ಆಗೋ ತರ ಇರಬೇಕು. ಅದು ಈಗ ನೋಡಿ, ನಮ್ದು ಇವಾಗ ತೋಟದ ಬಾರ್ಡ್ರು ಎಲ್ಲಿದೆ ಅಂದ್ರೆ ನೋಡಿ, ಅಲ್ಲಿ ತಂತಿ ಇದೆ, ಅಲ್ಲಿ ತಂತಿ ಇದೆ. ಸುಮಾರು ಒಂದು 15 ಅಡಿ ದೂರದಲ್ಲಿ ಅಲ್ಲಿ ನಮ್ಮ ತಂತಿ, ಅದು ಒರಿಜಿನಲ್ ತಂತಿ, ಅದು ನಮ್ಮ ತೋಟದ ತಂತಿ ಅದು. ಅದರ ಮಧ್ಯದಲ್ಲಿ ಇಲ್ಲಿ ಬಸಿಗಾಲುವೆ ಇದೆ. ಈ ಬಸಿಗಾಲುವೆಯಲ್ಲಿ ಏನಾಗ್ತದೆ, ಯಾವಾಗಲೂ ಇಲ್ಲಿ ನೀರು ಹರಿತಾ ಇರುವಂಥ ಸಮಯ ಬರ್ತದೆ, ಮತ್ತೆ ಮಳೆ ಬಂದಾಗ ಅದು ನೀರು ಈ ತರ ಹೋಗ್ಬೇಕು. ನಾವು ಅಲ್ಲಿಂದ ನಾವು ಈ ಬಸಿಗಾಲುವೆಗೆ ಜಾಗ ಬಿಟ್ಟು ಈ ಮೇಲ್ಭಾಗದಲ್ಲಿ ನಾವು ಏನ್ ಮಾಡಿದೀವಿ, ಈ ರೀತಿ ಎಲ್ಲವನ್ನ ಜಾಗವನ್ನೆಲ್ಲ ಲೆವೆಲ್ ಮಾಡಿ ಈ ರೀತಿ ನಾವು ಇಲ್ಲಿಗೆಲ್ಲ ನಾವು ಬಳಸಿರೋದು GA pipe. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಾವು ಪೈಪನ್ನು ಬಳಸಬೇಕಾದ್ರೆ, ಯಾವುದೇ ಎಕ್ವಿಪ್ಮೆಂಟ್ಸ್ಗಳನ್ನ ಬಳಸಬೇಕಾದ್ರೆ ಅದರದ್ದು ಲೈಫು ಹೇಗಿರ್ತದೆ ಅದು ನೋಡಿಕೊಂಡು, ಆಮೇಲೆ ನಮಗೆ ಯಾವ ರೀತಿ ಅದು ಬಾಳಿಕೆ ಬರಬೇಕು ಅಂತ ತಿಳ್ಕೊಂಡು ನಾವು ಇಲ್ಲಿ GA ಪೈಪನ್ನು ನಾವು ಬಳಸಿದ್ದೇವೆ. ಈ GA ಪೈಪಲ್ಲಿ ನಮ್ದು ಏನು ಮಾಡಿದ್ವಿ ಅಂದರೆ, ಈ ನಾವು ಯಾವಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇರ್ತದೆ, ಮತ್ತು ಆಮೇಲೆ ಎಲ್ಲಿ ಟರ್ನಿಂಗ್ ಪಾಯಿಂಟ್ ಇರ್ತದೆ, ಆಮೇಲೆ ಎಲ್ಲಿ ಎಂಡಿಂಗ್ ಪಾಯಿಂಟ್ ಇರ್ತದೆ, ಅಲ್ಲೆಲ್ಲ ನಾವು GA ಪೈಪನ್ನು ದೊಡ್ಡ ಸೈಜ್ GA ಪೈಪನ್ನೇ ಬಳಸಬೇಕು. ಅಂದರೆ ನಾವಿಲ್ಲಿ 3 3 GA ಪೈಪನ್ನು ಬಳಸಿದ್ದೀವಿ. ಸ್ಟಾರ್ಟಿಂಗ್ನಲ್ಲಿ, ಬೆಂಡಿಂಗ್ನಲ್ಲಿ, ಆಮೇಲೆ ಇನ್ನು ಟರ್ನಿಂಗ್ನಲ್ಲಿ, ಆಮೇಲೆ ಕೊನೆಯಲ್ಲಿ, ಮತ್ತೆ ಇನ್ನು ಮಧ್ಯ ಮಧ್ಯ ಭಾಗದಲ್ಲಿ ಅದಕ್ಕೆ ಬಿಗಿ ಬೇಕು ಅಂದಾಗ ನಾವು 3 3 GA ಪೈಪನ್ನೇ ಬಳಸಬೇಕು. ಆ GA pipe ತುಂಬ ಹೆವಿ ಇರೋದೇ ಇರಬೇಕು. ಅವಾಗ ಯಾಕಂದ್ರೆ ಅದು ತಡೀತದೆ, ಅದು ಶಕ್ತಿ ಇರ್ತದೆ. ಅದನ್ನು ಮಾಡುವಾಗ ನಾವೇನು ಮಾಡ್ತೀವಿ, ನೆಲದಲ್ಲಿ ಯಾವ ರೀತಿ ಇದನ್ನು ಕೂತಿದ್ದೇವೆ, 2.5 ಅಡಿ ಇದು ಆಳ ಇದೆ. ಆಮೇಲೆ 1.5 1.5 ಅಡಿ ಅಗಲದಲ್ಲಿ ನಾವು ಗುಂಡಿಯನ್ನು ತೆಗೆದು 2.5 ಅಡಿ ಆಳ ತೆಗೆದು ಆ ಆಳದ ಒಳಗಡೆ ನಾವು ಹಾಕಿರುವಂಥ ಎಕ್ವಿಪ್ಮೆಂಟ್ಸ್ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ಯಾವ ರೀತಿ ಮಾಡಿದೀವಿ ಅಂದ್ಬಿಟ್ಟು. ಈ ರೀತಿ ಮಾಡಿ ನಾವು ಅಲ್ಲಿ ನಟ್ಟು ಅದಕ್ಕೆ ಸಿಮೆಂಟು, ಕಾಂಕ್ರೀಟು, ಸಿಮೆಂಟು, ಜಲ್ಲಿ ಇದೆಲ್ಲ ಹಾಕಿ ನಾವು ರೆಡಿ ಮಾಡಿಕೊಂಡು ಅದನ್ನ ಬಂದಾಗ ಇಲ್ಲಿ ಮೇಲ್ಭಾಗದಲ್ಲಿ ನಾವು ಏನು ಮಾಡಿದೀವಿ ಅಂದರೆ, ಇಲ್ಲಿ ಒಂದು ನಿಮ್ಗೊಂದು ಇಲ್ಲೊಂದು ಸಪೋರ್ಟ್ ಈ ಥರ ಕೊಟ್ಟಿದ್ದೀವಿ. ಆಮೇಲೆ ಇನ್ನೊಂದು ಮೇಲೊಂದು ಇಲ್ಲಿ ಕೊಟ್ಟಿದ್ದೀವಿ. ಇದ್ರ ಮೇಲ್ಗಡೆ ಒಂದು ಕ್ಯಾಪ್ ಹಾಕಿದ್ದೀವಿ, ಯಾಕೆಂದರೆ ಮಳೆಯಿಂದ ಇದರಿಂದ ಅದು ಹಾಳಾಗಬಾರ್ದು ಅಂತ ಅದಕ್ಕೊಂದು ಕ್ಯಾಪ್ ಹಾಕಿದ್ದೀವಿ. ಈ ರೀತಿ ಹಾಕೊಂಡು ಇಲ್ಲಿ ಏನು ಮಾಡಿದೀವಿ, ಇಲ್ಲಿ ಒಂದು 9 ಅಡಿಗೆ ಒಂದೊಂದು ಪಿಲ್ಲರ್ನ ಹಾಕೊಂಡಿದ್ದೀವಿ. ಇದು 2 2ರಲ್ಲಿ ಇದೆ. ಇದು ನಾವು ನಟ್ಟಾದ್ಮೇಲೆ ನಾವು ಏನು ಮಾಡ್ಬೇಕಂದ್ರೆ ಹುಲ್ಲು ಹಾಕೊಡ್ಬೇಕು. ನಾವು ಇಲ್ಲಿ ಇದಕ್ಕೆ ಸಿಮೆಂಟ್ ಹಾಕಿದ್ಮೇಲೆ ನಾವೇನ್ ಮಾಡ್ಬೇಕು, ಇದು ಸುತ್ತ ಇದಕ್ಕೆ ಏನ್ ಮಾಡ್ಬೇಕು, ಹುಲ್ಲು ಹಾಕ್ಬಿಡ್ಬೇಕು. ಹುಲ್ಲು ಹಾಕ್ಬಿಟ್ಟು ಇದಕ್ಕೆ ಹೀಗೆ ಹುಲ್ಲು ಹಾಕಿ ಇದಕ್ಕೆ ದಿನಕ್ಕೆ ಕಡಿಮೆ ಅಂತ ಹೇಳಿದ್ರೆ ಒಂದು 10 ಸಾರಿ ಆದ್ರೂ ನೀರು ಹಾಕ್ತಾ ಇರ್ಬೇಕು. ಅವಾಗ ನೋಡಿ ಇಲ್ಲಿ ತೇವಾಂಶ ನೋಡಿ ಯಾವ ರೀತಿಯಲ್ಲಿ ಕವರ್ ಆಗಿದೆ, ಈ ರೀತಿ ಇರಬೇಕು. ಇದಕ್ಕೆ ಮಲ್ಚಿಂಗ್ ನಟ್ಟ ಎಲ್ಲ ಆದ್ಮೇಲೆ ನಾವು ಸಿಮೆಂಟು ಕಾಂಕ್ರೀಟು ಎಲ್ಲ ಹಾಕಿ ರೆಡಿ ಆದ್ಮೇಲೆ ಇಲ್ಲಿ ನಾವು ಅಲ್ಲಿ 3 3 ಬಳಸ್ತೀವಿ. ಇಲ್ಲಿ ಮಧ್ಯದಲ್ಲಿ ಏನ್ ಮಾಡಿದೀವಿ, 2 2 ಬಳಸಿದೀವಿ. ಆ 2 2ಕ್ಕೂ ಅಷ್ಟೇ ಈ ರೀತಿ ಎಲ್ಲ ನಾವು ಆ್ಯಂಗ್ಲನ್ನು ಕೊಟ್ಟಿದ್ದೀವಿ. ಅದು ಮುಂದೆ ಏನೇ ಹೇಗೆ ಕೊಡೋದು ಏನು ಕೊಡೋದು ಅಂತೇಳಿ ನಾನು ಅಲ್ಲಿ ಮುಂದೆ ನಿಮಗೆ ವರ್ಕ್ಶಾಪಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದ್ರ ಸುತ್ತ ಈ ರೀತಿ ನಾವು ಹುಲ್ಲನ್ನು ಹಾಕೊಂಡು ಮಾಯಿಶ್ಚರ್ ಕಾಪಾಡ್ಕೊಳ್ಬೇಕು. ಹುಲ್ಲು ಅಥವಾ ಹಳೆಯ ಗೋಣಿ ಚೀಲವನ್ನು ಹಾಕಿ ಕ್ಯೂರಿಂಗ್ ಮಾಡಿ. ಈಗಿನ ಕಾಲದಲ್ಲಿ ನಿಮ್ಮ ಇಂಜಿನಿಯರ್ಗಳು ಆಮೇಲೆ ಕೆಲಸಗಾರರು ಯಾರು ಬೇಕಾದ್ರೂ ಹೇಳ್ಬೋದು, 3 ದಿನ ಕ್ಯೂರಿಂಗ್ ಕೊಟ್ಟರೆ ಸಾಕು, 4 ದಿನ ಕ್ಯೂರಿಂಗ್ ಕೊಟ್ಟರೆ ಸಾಕು ಅಂತ. ಒಂದು ತಿಳ್ಕೊಳ್ಳಿ, ನೀವು ಯಾವುದೇ ಸಿಮೆಂಟನ್ನು ಬಳಸಿ ಕಡಿಮೆ ಅಂತ ಹೇಳಿದ್ರೆ 21 ದಿನ ಕ್ಯೂರಿಂಗ್ ಮಾಡಲೇಬೇಕು. ಆಮೇಲೆ ದಿನಕ್ಕೆ 15 ಬಾರಿ ನೀರು ಹಾಕಲೇಬೇಕು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನೀವು ಯಾವುದೇ ಸಿಮೆಂಟ್ ಕೆಲಸ ಮಾಡಿಸಿ, ಯಾವುದೇ ಕಾಂಕ್ರೀಟ್ ಕೆಲಸ ಮಾಡಿಸಿ, ನೀವು ಅದಕ್ಕೆ 21 ದಿನ ಕಂಟಿನ್ಯೂ ನೀರು ಕೊಡಬೇಕು. ಒಂದು ದಿನಕ್ಕೆ 15 ಬಾರಿ ನೀರು ಕೊಡಬೇಕು. ಇದನ್ನು ಮಾಡಿದಾಗ ಮಾತ್ರ ನೀವು ಕಟ್ಟಿದ ಸಿಮೆಂಟು ಕೆಲಸ ಪರ್ಮನೆಂಟ್ ಆಗಿರ್ತದೆ. ಯಾರೋ ಕೆಲಸಗಾರನ ನೇಮಕ ಮಾಡೋಕ್ಕೆ ಹೋಗಬೇಡಿ ಕ್ಯೂರಿಂಗ್ ವಿಚಾರದಲ್ಲಿ. ಎಲ್ಲವನ್ನ ದುಡ್ಡು ಕೊಟ್ಟು ನೀವು ಹಾಕಿರ್ತೀರಿ, ಆದರೆ ಕ್ಯೂರಿಂಗ್ ವಿಚಾರದಲ್ಲಿ ಮಾತ್ರ ನೀವೇ ನಿಂತು ನೀವೇ ಗಮನಿಸಿ ಕೆಲಸದವ್ರ ಹತ್ರ ಮಾಡಿಸ್ಬೇಕು. 21 ದಿನ ಕಂಟಿನ್ಯೂ ನೀವು ಮಾಡಬೇಕು. ಈಗಿನ ಇಂಜಿನಿಯರ್ಗಳು ಹೇಳ್ತಾರೆ, ಇಲ್ಲ ಅದಕ್ಕೆ ನಾವು ಆ ಕೆಮಿಕಲ್ ಹಾಕ್ತೀವಿ, ಈ ಕೆಮಿಕಲ್ ಹಾಕ್ತೀವಿ, 3 ದಿನದಲ್ಲಿ ಸಾಕು, 2 ದಿನ ಕ್ಯೂರಿಂಗ್ ಮಾಡಿದ್ರೆ ಸಾಕು, ಬೆಳಿಗ್ಗೆ ಒಂದ್ಸಲ ನೀರು ಇದ್ರೆ ಸಾಕು, ಸಾಯಂಕಾಲ ಒಂದ್ಸಲ ನೀರು ಇದ್ರೆ ಸಾಕು ಅಂತಾರೆ. ಅವೆಲ್ಲ ಬೇಡ. ಅವ್ರು ಯಾರೇ ಹೇಳಲಿ, 21 ದಿನ ಕಂಟಿನ್ಯೂ ನೀರು ಹಾಕಬೇಕು ಮತ್ತು ದಿನಕ್ಕೆ 15 ಸಾರಿ ಆದರೂ ಅದ್ರ ಮೇಲೆ ನೀರನ್ನು ಎರಚಬೇಕು. ನಾವು ಇದಕ್ಕೆ ಅದೇ ನಿಯಮವನ್ನು ಹಾಕಿ ನೋಡಿ ಅಲ್ಲಿ ಸುತ್ತ ಈಗ ಕಾಪಾಡಿದೆ. ನೈಟಲ್ಲಿ ನಮಗೆ ನೀರು ಹಾಕೋಕ್ಕಾಗಲ್ಲ, ಅದರಿಂದ ನಾವು ಡೇನಲ್ಲೇ 15 ಸಾರಿ ನೀರು ಹಾಕಬೇಕು. ನೈಟಲ್ಲಿ ನೋಡಿ ಈ ಥರ ಇಬ್ಬನಿ ನೀರು ಬಿದ್ದಿದೆ. ಇಲ್ಲಿ ನೋಡಿ ಇಬ್ಬನಿ ನೀರೆಲ್ಲ ಎಲ್ಲಿ ಹೋಗುತ್ತೆ ಹೇಳಿ ನೋಡಿ, ಇಬ್ಬನಿ ನೀರು ನೋಡಿ, ಇಬ್ಬನಿ ನೀರೆಲ್ಲ ಸಮೇತ ಇಲ್ಲಿ ಬಂದು ಕೆಳಗಡೆ ಇಲ್ಲಿ ಕವರ್ ಆಗಿರುತ್ತೆ ನೋಡಿ, ಇದಿಷ್ಟಾಗ್ಲ ಇಲ್ಲಿ ಕವರ್ ಆಗಿದೆ. ಹೀಗೆ ನಾವು ಈ ಬಾರ್ಡರ್ನಲ್ಲಿ ಈ ರೀತಿ ಹಾಕೊಂಡಿದ್ದೀವಿ. ಇಲ್ಲಿ ಹಾಕುವಾಗ ನಮಗೆ ಎಲ್ಲಿ ಸ್ಟ್ರೈಟ್ ಬರುತ್ತೋ ಅಲ್ಲಿ ಗಂಟ ಕಂಬಗಳು ಸ್ಟ್ರೈಟ್ ಇರ್ತವೆ, ಮತ್ತೆ ಎಲ್ಲೆಲ್ಲಿ ಬೆಂಡ್ ಆಗುತ್ತೋ ಅಲ್ಲೆಲ್ಲ ಅದೇ ರೀತಿ ಬೆಂಡ್ ಆಗುತ್ತೆ. ಮತ್ತೆ ನಾವು ಈ ಟಾಪನ್ನು ಲೆವೆಲ್ ಮಾಡೋಕ್ಕಾಗಲ್ಲ, ಈ ಟಾಪ್ ಲೆವೆಲ್ ಮಾಡೋಕ್ಕಾಗಲ್ಲ. ಇಲ್ಲಿ ನಾವು ಬಳಸುವಂಥ ಕ್ರಮ ಯಾವುದಪ್ಪ ಅಂದರೆ, ಇಲ್ಲಿಗೆ ನಾವೇನು ಮಾಡ್ತೀವಿ ಅಂದರೆ 4 ಅಡಿಲಿ ಆಯುಷ್ ಟಾಟಾದವರ ಆಯುಷ್ ಮೆಸ್ಸನ್ನು ಹಾಕ್ತೀವಿ. ಇಲ್ಲಿ ಮೆಸ್ಸನ್ನು ಹಾಕ್ಬಿಟ್ಟು ಆ ಮೆಸ್ಸನ್ನು ಹಾಕಿ ಮೊದಲು ಈ ಕಂಬವನ್ನು ನೆಟ್ಟು ಇದೆಲ್ಲ ಕ್ಯೂರಿಂಗ್ ಆದಮೇಲೆ ಇಲ್ಲಿ 3 ಎಳೆ ಟಾಟಾ ತಂತಿಯನ್ನು ಹಾಕಿ, ಆಮೇಲೆ ಟಾಟಾದವರೇ ಆಯುಷ್ ಮೆಶ್ ಅಂತ ಬಂದಿದೆ, ಅದು ತುಂಬ ಕಾಸ್ಟ್ಲಿ, ಅದು G8 ಅಂದ್ಬಿಟ್ಟು. ಅದು ಏನಾಗ್ತಂದ್ರೆ ಎಂಥದೇ ಕಾಡು ಪ್ರಾಣಿ ಎಂಥದೇ ಕಾಡು ಕೋಣ ಎಷ್ಟೇ ಫೋರ್ಸ್ ಆಗಿ ಹೊಡೆದ್ರೂ ಅದು ಒಂದು ಚೂರು ಬೆಂಡಾಗೋದಿಲ್ಲ. ಆದರೆ ಅದ್ರ ರೇಟು ಕೂಡ ಮಾರುಕಟ್ಟೆಯಲ್ಲಿ ಅದ್ರ ರೇಟು ಎಲ್ಲದಕ್ಕಿಂತ ದುಬಾರಿ. ಆಮೇಲೆ ನಮ್ಗೆ ಯಾವುದೋ ಕಡಿಮೆ ರೇಟ್ ಸಿಗ್ತದೆ ಅಂತೇಳಿ ನಾವು ಎಕ್ವಿಪ್ಮೆಂಟ್ಸ್ನಲ್ಲಿ ಇಂಥ ಜಾಗದಲ್ಲಿ ಬಳಸಬಾರ್ದು, ಅದು ತುಂಬ ದುಬಾರಿ ಆಗ್ತದೆ ನಿಮಗೆ. ಅದು 50 ಅಡಿ 4 ಅಡಿ ಎತ್ತರ, 50 ಅಡಿ ಉದ್ದದ್ದು. ನಿಮಗೆ ಬೇರೆ ಬೇರೆ ಕಂಪ್ನಿಯಲ್ಲಿ, ಅದೇ ಕಂಪ್ನಿಯಲ್ಲಿ ನಿಮಗೆ 4,000 ರಿಂದ 5,000ದವರೆಗೂ ಸಿಗ್ತದೆ. ಆದರೆ ಇಲ್ಲಿ ನಾವು ಬಳಸ್ತಾ ಇರೋದು ಸುಮಾರು ಒಂದು 9,600 ರೂಪಾಯಿ. ಅದ್ರದ್ದು ಒಂದು ಮೆಸ್ ಚಾರ್ಜ್ ಬೀಳ್ತದೆ. ನಾವಿಲ್ಲಿ ಈ ತೋಟಕ್ಕೆ ಸುಮಾರು ಒಂದು 6,500 ಅಡಿ ವಿಸ್ತೀರ್ಣ ಇದೆ ಇಲ್ಲಿ. ಇಲ್ಲಿ ನಾವು 9 ಅಡಿಗೆ ಒಂದು ಕಂಬ ಹಾಕಿದ್ರೆ ಕಡಿಮೆ ಅಂತ ಹೇಳಿದ್ರೆ ನಮಗೆ ಒಂದು 700 ಕಂಬಗಳನ್ನ ನಾವು ಇಲ್ಲಿ ಹಾಕ್ಬೇಕಾಗ್ತದೆ. ಎಷ್ಟು ಕಂಬಗಳನ್ನ? 700 ಕಂಬಗಳನ್ನ ಹಾಕ್ಬೇಕಾಗ್ತದೆ. ಆ 700 ಕಂಬಗಳನ್ನ ನಾವು ಹಾಕ್ಬೇಕಾದ್ರೆ ನೋಡಿ, ಈ ರೀತಿಯ ಒಂದು GA ಪೈಪನ್ನು ತಂದು ಅದನ್ನ ಕಟ್ ಮಾಡಿ ಅದಕ್ಕೆಲ್ಲ ರೀತಿಯ ಇದೆಲ್ಲ ಮಾಡ್ಬೇಕಾದ್ರೆ ಡೀಟೇಲ್ಸ್ ಆಗಿ ನಾನು ಹೇಳ್ತೀನಿ. ಕಡಿಮೆ ಅಂತ ಹೇಳಿದ್ರೆ ನಾವು ಒಂದು ಕಂಬಕ್ಕೆ ಇದನ್ನ ನಟ್ಟ ಆಗೋವರೆಗೆ ನಮಗೆ ಒಂದು 2,000 ರೂಪಾಯಿ ಖರ್ಚು ಬೀಳ್ತದೆ. ಲೇಬರು, ಕಬ್ಬಣ, ಮತ್ತೆ ಅವರ ಕೆಲಸ ಎಲ್ಲ ಮಾಡ್ತಾರಲ್ಲ, ವೆಲ್ಡಿಂಗು, ಅದರ ಕಡ್ಡಿ, ಆಮೇಲೆ ನಿಮ್ಮ ಸಿಮೆಂಟ್ ಮಿಕ್ಸ್ ಮಾಡೋ ಮಿಷಿನು, ಆಮೇಲೆ ನಿಮ್ಮ ಜನರೇಟರ್ ಬಾಡಿಗೆ ಎಲ್ಲ ಸೇರಿದಾಗ ಇದು ಒಂದು ಪೈಪನ್ನು ಮಾಡ್ಬೇಕಾದ್ರೆ ಇದು GA ನಲ್ಲಿ ಹೆವಿಯನ್ನೇ ಹಾಕ್ಬೇಕು ನಾವು. ಹೆವಿ ಹಾಕಿದಾಗಲೇ ಅದು ಹೆಚ್ಚು ಬಾಳಿಕೆ ಬರೋದು. ಮತ್ತೆ ಅದಕ್ಕೆ ನಾವು 1.5 ಅಡಿ 1.5 ಅಡಿ ಅಗಲ ಮಾಡಿ 2.5 ಅಡಿ ಆಳ ಮಾಡಿ ನಾವು ಅದಕ್ಕೆ ಸಿಮೆಂಟು, ಜೆಲ್ಲಿ, ಎಮ್ಸ್ಯಾಂಡು ಮತ್ತೆ ಏನೇನೋ ಹೇಳ್ತೀರಲ್ಲ ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ಬೇಕಾದ್ರೆ ನಮಗೆ ಅದು ಅಷ್ಟು ಖರ್ಚು ಬೀಳ್ತದೆ. ಆಮೇಲೆ ನಮಗೆ ಒಂದು ಮೂಟೆ ಸಿಮೆಂಟಲ್ಲಿ ನಾವು 3 ಪಿಲ್ಲರನ್ನು ಹಾಕ್ಬೋದು. ಒಂದು ಮೂಟೆ ಸಿಮೆಂಟಲ್ಲಿ 3 ಪಿಲ್ಲರನ್ನು ಹಾಕ್ಬೋದು. ಆದರೆ ಇದೆಲ್ಲ ಮಾಡುವ ಕೆಲಸ ಇದೆಯಲ್ಲ, ಶಾಶ್ವತವಾದ ಕೆಲಸ. ಆದ್ರಿಂದ ನಾವು ಇದನ್ನೆಲ್ಲವನ್ನು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾಗ್ತದೆ. ಮುಂದಿನ ವಿವರ ನಿಮ್ಗೆ ಹೇಳ್ತೀನಿ ನೋಡಿ. ಇಲ್ಲಿಂದ ನೋಡುವಾಗ ನಿಮಗೆ ಸ್ಟ್ರೈಟ್ ಕಾಣ್ತದೆ. ಎಲ್ಲಿ ಗಂಟ ಕಾಣ್ತದೆ ಜಾಗ, ಎಲ್ಲಿ ಗಂಟ ಸ್ಟ್ರೈಟ್ ಇದೆ ಅಲ್ಲಿ ಗಂಟ. ಆಮೇಲೆ ಟರ್ನಿಂಗ್ನಲ್ಲಿ ಪುನಃ ಅದು ನಮಗೆ ಆ ರೀತಿ ಬೆಂಡ್ ಆಗ್ತದೆ. ಇದನ್ನ ಲೆವೆಲ್ ಮಾಡ್ಬೋದು. ಇದನ್ನ ನಾವು ಮೇಲೆ ಲೆವೆಲ್ ಮಾಡೋದು ಸ್ವಲ್ಪ ಕಷ್ಟ, ಯಾಕೆಂತಂದ್ರೆ ಭೂಮಿ ಏರುಪೇರು ಇರೋದ್ರಿಂದ ಈ ಮೇಲ್ಗಡೆ ಕಷ್ಟ. ನಿಮ್ಮ ಕೈಗೆ ಇಲ್ಲಿವರೆಗೆ ಸಿಕ್ಕಿದ್ರೆ ಸಾಕು, ಇಲ್ಲಿವರೆಗೆ ಬರ್ತದೆ ಪೈಪ್. ಇದು ಏನಾಗ್ತದೆ, ಇಲ್ಲಿ ತೂಗೋದು ಒಂದು ಇದಾಗ್ತದೆ. ಇದೆಲ್ಲ ಹುಷಾರಾಗಿ ನಾವು ನೋಡ್ಕೊಂಡು ಮಾಡ್ಕೊಳ್ಬೇಕು. ಇಲ್ಲಿಂದ ಅಲ್ಲಿವರೆಗೆ ಸ್ಟ್ರೈಟ್ ಬಂತು. ಇಲ್ಲಿ ಟರ್ನ್ ಆಗಿರೋ ಜಾಗದಲ್ಲಿ ನಾವೇನ್ ಮಾಡ್ತೀವಿ, ಇಲ್ಲಿ 3 ಮೂರನ್ನ ಹಾಕಿದ್ದೇವೆ. ಇಲ್ಲಿವರೆಗೆ ಸ್ಟ್ರೈಟ್ ಇದೆ. ಇದು 3 3 3 3 ಹಾಕ್ಬಿಟ್ಟು ನಾವು ಇನ್ನೂ ಇದಕ್ಕೆ ಕೆಲಸ ಮುಗ್ದಿಲ್ಲ ನೋಡಿ. ನಾವು ಇಲ್ಲಿ ಇದಕ್ಕೆ ಏನ್ ಮಾಡ್ತೀವಿ, ಇಲ್ಲಿಂದ ಈ ರೀತಿ ಸಪೋರ್ಟ್ ಕೊಡ್ಬೇಕಾಗ್ತದೆ. ಇದಕ್ಕೆ ತಡಿಬೇಕಲ್ಲ ಇದು, ಅದಕ್ಕೆ ಈ ರೀತಿ ಒಂದು ಸಪೋರ್ಟ್ ಹಾಕಿ ಕೊಡ್ತೀವಿ. ಒಂದು 45 ಡಿಗ್ರಿ 70 ಡಿಗ್ರಿಯಲ್ಲಿ ಇದಕ್ಕೆ ನಾವು ಸಪೋರ್ಟ್ ಅನ್ನು ಕೊಡ್ತೀವಿ. ನೋಡಿ ಯಾವ ರೀತಿ ಇಬ್ಬನಿ ನೀರು ನೋಡಿ, ನೀರು ನೋಡಿ, ಇಬ್ಬನಿ ನೀರು ನೋಡಿ ಯಾವ ರೀತಿ ಬರ್ತದೆ. ಇಬ್ಬನಿ ನೋಡಿ, ಇಬ್ಬನಿ ನೀರು, ಇಬ್ಬನಿ ನೀರು ನೋಡಿದ್ರೆ ನಮ್ಮ ಕೃಷಿಗೂ ಇಬ್ಬನಿಗೂ ಎಷ್ಟು ಸಂಬಂಧ ಇದೆ ಅಂತ ಹೇಳಿದ್ನಲ್ಲ ನಾನು. ನೋಡಿ ಇಷ್ಟೆಲ್ಲ ರಾತ್ರಿ ಎಲ್ಲ ಬಿದ್ದಿದೆ ಇಬ್ಬನಿ ನೀರು ಇವಾಗ ಕ್ಯೂರಿಂಗ್ ಆಗ್ತದೆ. ರಾತ್ರಿಗೆ ನೀವೇನು ಕ್ಯೂರಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಡೇನಲ್ಲಿ ನೀವು ನೀರು ಆಗಾಗ ಹಾಕ್ತಾ ಇರಬೇಕು. ಆಮೇಲೆ ನೋಡಿ ಇಲ್ಲಿಂದ ಇಲ್ಲಿಗೆ ನಾವು ಇಲ್ಲಿ ಸ್ಟ್ರೈಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ಇಲ್ಲಿ ಸ್ಟ್ರೈಟ್ ಇದೆ, ಅಲ್ಲಿಂದ ನೋಡಿ ಅಲ್ಲಿ ಬೆಂಡ್ ಆಗ್ತದೆ. ಹೀಗೆ ಇದು ಈಗ ಆಲ್ರೆಡಿ ಕಂಬದ ಕೆಲಸ ಈ ಭಾಗದಲ್ಲಿ ನಾವು ಇಲ್ಲಿ ಬೋರ್ವೆಲ್ ಇರೋದ್ರಿಂದ ಮತ್ತೆ ನಮ್ಗೆ ಇಲ್ಲಿ ಆನೆಯ ಟ್ರೆಂಚ್ ಇಲ್ಲಿ ತೆಗಿಯಕ್ಕೆ ಅಲ್ಲಿ ಆಗ್ಲಿಲ್ಲ, ಅಲ್ಲೂ ಕಲ್ಲಿರೋದ್ರಿಂದ ಇದು ಮುಂದೆ ಎಷ್ಟು ದಿನ ಮುಂದಿನ ಭಾಗವನ್ನು ತೆಗಿತೇವೆ. ಆಗ ನಮ್ಗೆ ಏನಾಗ್ತದೆ ಅಂದ್ರೆ ಗಾಡಿ ಏನಾದ್ರು ಓಡಾಡಬೇಕು, ಬೋರ್ವೆಲ್ಗೆ ಮಿಷಿನ್ಗೆ ಈ ಕಡೆ ಸೈಡ್ನಲ್ಲಿ ಲಾರಿಗಳು ಬರಬೇಕು ಅಥವಾ ಏನಾದ್ರು ಟ್ರ್ಯಾಕ್ಟರ್ ಬರ್ಬೇಕಂದಾಗ ಅದಕ್ಕೆ ಇಲ್ಲಿ ಎಷ್ಟಾಗಲಿ ಜಾಗವನ್ನು ಬಿಟ್ಕೊಂಡಿದೀವಿ. ಇಲ್ಲಿ ನಾವು ಒಂದು ಈ ಆಲದ ಮರದ ಪಕ್ಕದಲ್ಲಿ ಇಲ್ಲೊಂದು ಗೇಟ್ ಅನ್ನು ಹಾಕೊಂಡಿದೀವಿ. ಅದಕ್ಕೆಂದ್ರೆ ಇದಕ್ಕೊಂದು 3 3 GA ಅನ್ನ ಬಳಸಿದೀವಿ, ಇಲ್ಲಿ 3 3 GA ಅನ್ನ ಬಳಸಿದೀವಿ. ಇಲ್ಲಿ ನಮ್ಗೆ ಏನಾದ್ರು ಕೆಲಸ ಇದೆ ಅಂದಾಗ ನಾವು ಎಮರ್ಜೆನ್ಸಿಗೆ ಹೋಗಾಡ್ಬೇಕಂದಾಗ ಇಲ್ಲೊಂದು ಗೇಟ್ ಇಟ್ಕೊಳ್ತೀವಿ. ಆ ಗೇಟ್ ಇಟ್ಕೊಳ್ಳೋ ಉದ್ದೇಶದಿಂದ ನಾವೇನ್ ಮಾಡಿದೀವಿ, ಇಲ್ಲಿ ಈ ರೀತಿ ಒಂದಿಷ್ಟಾಗಲಿ ಜಾಗವನ್ನ ಗ್ಯಾಪ್ ಅನ್ನ ಬಿಟ್ಕೊಂಡಿರ್ತೀವಿ. ಇಲ್ಲಿಗೆ ನಾವು ಸೋಲಾರು ಡೋರನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ಬರುವಂತ ಸಮಯದಲ್ಲಿ ನಾವು ಇದನ್ನ ಬಿಚ್ಕೊಂಡು ಹೋಗ್ಬೇಕು ಅಂತ ಇಲ್ಲೊಂದು ಪ್ಲಾನ್ ಮಾಡ್ಕೊಂಡಿದೀವಿ. ನಾವು ಯಾವುದೇ ಒಂದು ಮಾಡ್ಬೇಕಾದ್ರೂ ಮುಂದೆ ನಮಗೆ ಯಾವ ಯಾವ ತರದ ಕೆಲಸ ಬೀಳ್ತವೆ, ನಾವು ಹೊರಗಡೆ ಸಣ್ಣ ಪುಟ್ಟ ಇದನ್ನ ಕ್ಲೀನ್ ಮಾಡಬೇಕು ಅಂತ ಟೈಮ್ನಲ್ಲಿ ನಾವು ಹೋಗುವಾಗ್ಲೂ ಅದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಅದಕ್ಕೆಲ್ಲ ಈಗಲೇ ನಾವು ದಾರಿ ಬಿಟ್ಕೊಂಡು ಕೆಲಸವನ್ನ ಮಾಡ್ಕೊಳ್ಬೇಕು. ಇಲ್ಲಿ ಈ ತರ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಒಂದು 3 ಗುಂಡಿ ಇನ್ನೂ ಬಂದಿಲ್ಲ. ಇಲ್ಲಿ 3 ಗುಂಡಿ ಬಂದಿಲ್ಲ, ಯಾಕೆಂದ್ರೆ ಇಲ್ಲಿ ಫುಲ್ ಕಲ್ಲಿದೆ. ಫುಲ್ ಕಲ್ಲು ಬಂದಿರೋದ್ರಿಂದ ಇದನ್ನ ತೆಗಿಯಕ್ ಆಗ್ತಾ ಇಲ್ಲ. ಇದಕ್ಕೇನೋ ತೆಗಿಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ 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 ನಾವು ಇದು ಕಲ್ಲು ಬಂಡೆ ಇರೋದ್ರಿಂದ ಇಲ್ಲಿ ನಮ್ಗೆ ಇದನ್ನು ತೆಗಿಯಕ್ ಆಗ್ಲಿಲ್ಲ, ಯಾವ್ದನ್ನ ಆನೆ ಟ್ರೆಂಚು ತೆಗಿಯಕ್ ಆಗ್ಲಿಲ್ಲ. ಇಲ್ಲಿ ಈಗ ನಮ್ಗೆ ಇಲ್ಲಿ SOLAR FENCING ಹಾಕು ತೆಗಿಯಕ್ ಆಗ್ತಾ ಇಲ್ಲ. ಈಗ ಅದನ್ನ ಬೇರೆ ರೀತಿಯ ಮೆಥಡ್ ಅನ್ನ ಮಾಡಿ ನಾವು ಇಲ್ಲಿ ತೆಗಿಬೇಕು ಅಂತ ಪ್ಲಾನ್ ಮಾಡಿದೀವಿ. ನೋಡಿ, ಈ ರೀತಿ ಗುಂಡಿ ಇಲ್ಲಿ ಮುಗ್ದಿಲ್ಲ ಇನ್ನು. ತುಂಬಾ ಕಲ್ಲು, ಕೆಲವು ಕಡೆ ಕೋಟೆಕೆರೆ ತೋಟದಲ್ಲಿ ತುಂಬಾ ಕಲ್ಲು ಇದೆ, ಆಮೇಲೆ ಕೆಲವು ಕಡೆ ತುಂಬಾ ಸ್ಮೂತು ಇದೆ, ಎಲ್ಲಾ ರೀತಿಯ ಮಿಕ್ಸಿಂಗ್ ಆಗಿದೆ. ಅದಕ್ಕೆ ಇದಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕು ಅಂದ್ಬಿಟ್ಟು ಇದನ್ನ ಇಲ್ಲಿ ಖಾಲಿ ಬಿಟ್ಟಿದ್ದೀವಿ. ಇದನ್ನ ಈಗ ನೆಕ್ಸ್ಟ್ ಇದನ್ನ ಫಿಲಪ್ ಮಾಡ್ತೀವಿ. ಅದಕ್ಕೊಂದು ಬೇರೆ ಮೆಥಡ್ ಅನ್ನು ಅನುಸರಿಸ್ತಾ ಇದ್ದೀವಿ. ಈಗ ನೋಡಿ, ನಿಮ್ಗೆ ಇಲ್ಲಿಂದ ಸ್ಟ್ರೈಟ್ ನೋಡಿ ಯಾವ ರೀತಿ ಕಾಣುತ್ತೆ ನೋಡಿ. ಇಲ್ಲಿ ನೋಡಿ, ಈ ರೀತಿ ನಿಮ್ಗೆ ಇಲ್ಲಿ ಸ್ಟ್ರೈಟ್ ಕಾಣುತ್ತೆ. ಈ ಆಂಗ್ಲಲ್ಲಿ ತೆಗಿಬೇಕು ನೋಡಿ. ಈ ರೀತಿ ನಾವು ಸ್ಟ್ರೈಟ್ ಆಗಿ ಇಲ್ಲಿ ಹೋಗ್ತದೆ. ಹೋದಾಗ ಎಲ್ಲ ಕಡೆ ಸ್ಟ್ರೈಟ್ ಸಿಕ್ಕಿದ್ರು ನಾವೇನ್ ಮಾಡ್ತೀವಿ ಅಂದ್ರೆ ಒಂದು 15 ಅಡಿಗೆ 15 15 ಒಂದು 10 10 ಅಂದ್ರೆ ಒಂದು 10 ಒಂದು 100 100 ಅಡಿಗೆ 3 3 ಹಾಕಿ ಅದಕ್ಕೆ ಸಪೋರ್ಟಿಂಗ್ ಕೊಡ್ತೀವಿ. ಅವಾಗ ಅದು ತುಂಬಾ ಗಟ್ಟಿ ಮುಟ್ಟಾಗಿರ್ತದೆ. ಮತ್ತೆ ಯಾವುದೇ ಕಾಡು ಪ್ರಾಣಿ ಬಂದು ಎಷ್ಟೇ ದೌರ್ಜನ್ಯ ಮಾಡಿದ್ರು ಅದ್ರ ಮೇಲೆ ಅದು ಅಟ್ಯಾಕ್ ಆಗೋಕ್ಕೆ ತೊಂದರೆ ಆಗೋದಿಲ್ಲ. ಪೋಲ್ಸ್ ಹಾಕಿದ್ದೇವೆ, ಅದನ್ನ ನೆಟ್ಟಿದ್ದೇವೆ. ನೆಟ್ಟಾದ್ಮೇಲೆ ನೋಡಿ, ಅದಕ್ಕೆ ನಾವೇನು ಮಾಡಬೇಕು, ಕ್ಯೂರಿ ಮಾಡೋಂಥ ಸಮಯದಲ್ಲಿ ಈ ರೀತಿ ಹುಲ್ಲನ್ನು ಹಾಕೊಳ್ಬೇಕು. ಈ ರೀತಿ ನಿಮ್ಮಲ್ಲಿ ಯಾವ್ದಾದ್ರು ಒಂದು ವೇಸ್ಟೇಜ್ ಹುಲ್ಲಿದ್ರೆ ಅಥವಾ ನಿಮ್ಮ ಜಮೀನಲ್ಲಿ ಏನಾದರೂ ದನಗಳು ತಂದಿರೋ ಹುಲ್ಲು ಹಾಳಾಗಿದ್ರೆ ಅಥವಾ ವೇಸ್ಟೇಜ್ ಇದ್ರೆ ನೋಡಿ ಈ ರೀತಿ ಹಾಕ್ಬಿಡ್ಬೇಕು. ಇಲ್ಲ ಗೋಣಿ ಚೀಲವನ್ನು ಹಾಕ್ಬಿಡ್ಬೋದು. ಈ ರೀತಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ರೆ ಅದು ತುಂಬಾ ತುಂಬಾ ತಂಪಾಗಿರ್ತದೆ. ಈ ರೀತಿ ಕ್ರಮವನ್ನು ನೀವು ಅನುಸರಿಸ್ಬೋದು.
ಈ ರೀತಿ ಹಾಕ್ಬೋದು. ಇದೀಗ ಇದು ನಿನ್ನೆ ಮಾಡಿರೋದು ಕೆಲಸ, ಅದಕ್ಕೆ ಇದು ಹುಲ್ಲು ಹಾಕ್ಬೇಕು. ಇದಕ್ಕೆ ಹುಲ್ಲು ಈ ಥರ ಹಾಕಿ ಬಿಟ್ಬಿಟ್ರೆ ಅದು ಬರ್ತದೆ. ಕೆಲಸ ನಡೀತಾ ಇದೆ. ಇಲ್ಲಿ ನೋಡಿ, ನಮಗೆ ಇಲ್ಲಿ ಏನಾಗುತ್ತೆ, ಈ ಜಾಗದಲ್ಲಿ ನೋಡಿ, ಇಲ್ಲಿ ನಮಗೆ ನೀರು ಬರುವಂಥ ಸಮಸ್ಯೆ ಇಲ್ಲಿ ಕಡಿಮೆ ಇಲ್ಲ, ಕಡಿಮೆ ಇದೆ. ಅದರಿಂದ ಇಲ್ಲಿ ಏನು ತೊಂದರೆ ಇಲ್ಲ. ಅದರಿಂದ ನಮ್ದು ಇದು ಒರಿಜಿನಲ್ ಬೇಲಿ, ಈ ಕಲ್ಲು ಕಂಬ ಕಂದ ತಂತಿ ಕಂಬ ಕಂದ ಒರಿಜಿನಲ್ ಬೇಲಿ. ಅಲ್ಲಿ ಕೆಲವು ಗ್ರೀನ್ ಸೀಡಿ, ಅಗಸೆ, ನುಗ್ಗೆ ಎಲ್ಲ ಕೆಲವು ಹಾಕಿದ್ದೇವೆ. ಇನ್ನು ಕೆಲವು ಕಾರಣಾಂತರದಿಂದ ಅಲ್ಲಿ ಹಾಕಕ್ಕಾಗಿಲ್ಲ. ಈ ರೀತಿ ಎಲ್ಲ ಇಲ್ಲಿ ಗ್ರೀನ್ ಸೀಡಿಯವನ್ನೆಲ್ಲ ಹಾಕಿದ್ದೇವೆ. ಇದು ಬೇಲಿ. ಇದು ಬೇಲಿ ಆದ್ಮೇಲೆ ಇದು SBM. SBM ಇಂದ ಒಳಗಡೆ ನಾವೇನು ಮಾಡಿದ್ವಿ, ಈ ರೀತಿ ಕಂಬವನ್ನು ಹಾಕೊಂಡಿದ್ದೀವಿ. ಇಲ್ಲಿ ನಮಗೆ ಜಾಗ ಬಹಳ ವ್ಯವಸ್ಥಿತವಾಗಿದೆ. ಇಲ್ಲಿ ಆ ಕಡೆ ಅಲ್ಲಿ ನಮ್ಮ ಹಳೆ ಬೇಲಿ, ಅಲ್ಲಿ SBM ಅನ್ನು ಹಾಕಿದ್ದೀವಿ. ಇಲ್ಲಿ ಇವಾಗ ಈ ಬೇಲಿಯನ್ನ ಈ ತರ ಎಲ್ಲ ಹಾಕೊಂಡಿದ್ದೀವಿ. ಈ ತರ ಪಿಲ್ಲರನ್ನು ಇಲ್ಲಿ ಕೆಲಸ ನಡೀತಾ ಇದೆ. ಈ ರೀತಿ ಈಗ ಇಲ್ಲಿ ಹೋಗಿ ಈಗ ಹಾಗೆ ನಮಗೆ ಅಲ್ಲಿಂದ ಅಲ್ಲಿ ಬರಬೇಕದು. ಈ ಭಾಗದಲ್ಲಿ ನಮಗೆ ಬೇಲಿಯ ಭಾಗದಲ್ಲಿ SBMಗೂ ನಮ್ಮ ಇದಕ್ಕೂ ತೊಂದರೆ ಆಗಬಾರ್ದು ಅಂತೇಳಿ ನಾವು ಇದು ಮಾಡ್ಕೊಂಡಿದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ಇವಾಗ ನಾವೆಲ್ಲ ಕಡೆ ಟ್ರೆಂಚ್ ತಗೊಂಡು ಬಂದು ಇಲ್ಲಿ ಕಲ್ಲು ಸಿಕ್ಕಿರೋದ್ರಿಂದ ಈ ಮೂಲೆ ಭಾಗವನ್ನೇ ಆಗ ಆನೆಯನ್ನು ತಿರುಗಾಡೋಕ್ಕೆ ಬಳಸ್ಕೊಳ್ತಾ ಇದೆ. ಇದನ್ನೆಲ್ಲ ಇವಾಗ ನಾವು ನೆಕ್ಸ್ಟ್ ಇವಾಗ ಇದನ್ನ ಅಷ್ಟು ಸುಲಭದಲ್ಲಿ ಬಿಡೋದಿಲ್ಲ. ನಮ್ಮ ಇಟಾಚಿಯಲ್ಲಿ ಅದಕ್ಕೆ ನಾವು ಬ್ರೇಕರ್ ಅಂತ ಬರ್ತದೆ, ಕಲ್ಲು ಮಣ್ಣು ಬಿಡ್ತದೆ. ಅದು ಟಾಟಾ 200 ಇಟಾಚಿಯನ್ನು ತಂದು ಈ ಕಲ್ಲೆಲ್ಲ ಬ್ರೇಕ್ ಮಾಡಿ ಇದನ್ನೆಲ್ಲ ತೆಗೆದು ನಂತರ ನಾವು ಮಣ್ಣನ್ನು ಆ ಕಡೆ ಈ ಕಡೆ ಹಾಕಿ ಇದನ್ನು ಕೂಡ ನಾವು ಇದನ್ನ ಪೂರ್ತಿ ಈಗ ಮುಗಿಸ್ಬೇಕು. ಅದು ಇವಾಗ ಇನ್ನೊಂದು 15 ದಿನದಲ್ಲಿ ಆ ಕೆಲಸನೂ ಶುರು ಮಾಡಬೇಕು. ಹಾಗೇನಾಗ್ತಂದ್ರೆ ಈ ಕಲ್ಲು ತೆಗೆಯೋದ್ರಿಂದ ನೀರೂ ನಮಗೆ ರಕ್ಷಣೆ ಆಗ್ತದೆ, ಮತ್ತೆ ಭೂಮಿಯಲ್ಲಿ ಮಾಯಿಶ್ಚರು ಕಾಪಾಡ್ಕೊಳ್ಬೋದು. ಆಮೇಲೆ ನಮ್ಮ ಈ ನೀರು ನಮ್ಮ ಭೂಮಿಗೆ ಯಾವುದೇ ಕಾರಣಕ್ಕೂ ಶೀತ ಆಗದಂಗೂ ನಾವು ಇದನ್ನ ಕಾಪಾಡ್ಕೊಳ್ಬೋದು. ಮತ್ತೆ ನಮ್ಮಲ್ಲಿ ಇರುವಂಥ ಎಲ್ಲ ಕೃಷಿ ಹೊಂಡ ಮತ್ತೆ ಆಮೇಲೆ ಬೋರ್ವೆಲ್ ರೀಚಾರ್ಜ್ ಆಗೋಕ್ಕೂ ಈ ನೀರು ನಮಗೆ ತುಂಬಾ ಅನುಕೂಲ ಆಗ್ತದೆ. ಈ ಮಣ್ಣನ್ನು ತೆಗೆದು ಸರಿ ಮಾಡ್ಬೇಕು ಅಂತ ನಾವು ಮುಂದೆ ಪ್ಲಾನ್ ಮಾಡ್ತಾ ಇದ್ದೀವಿ. ತೋಟದ ಕುಬೇರನ ಮೂಲೆ ಆಗುತ್ತೆ. ಇದು ಯಾವಾಗಲೂ ಸ್ವಲ್ಪ ಹೈಟಲ್ಲಿ ಇರಬೇಕು. ಅದಕ್ಕೆ ನಾವು ಮುಂದೆ ಇಲ್ಲೊಂದು ವೀಕ್ಷಣಾ ಗೋಪುರ ಅಂತ ಒಂದು ವಾಚ್ ಟವರ್ ಅಂತ ಹೇಳ್ತಾರಲ್ವ, ಆ ರೀತಿ ವೀಕ್ಷಣಾ ಗೋಪುರವನ್ನ ನಾವು ಮಾಡ್ಬೇಕು ಅಂದ್ಬಿಟ್ಟು ಈ ಜಾಗವನ್ನ ಇಲ್ಲಿ ನಾವು ಅದನ್ನ ಖಾಲಿ ಇಟ್ಕೊಂಡಿದ್ದೇವೆ. ಇದ್ರ ಮೇಲೆ ಒಂದು ವೀಕ್ಷಣಾ ಗೋಪುರ ಇಟ್ಕೊಂಡ್ರೆ ಬಂದವ್ರಿಗೆ ನೋಡೋಕ್ಕೂ ಒಂದು ತುಂಬಾ ಸುಂದರವಾಗ್ತದೆ, ನಾವು ಮಾಸ್ತಿ ತೋಟದಲ್ಲಿ ಮಾಡಿದಾಗೆ. ಆಮೇಲೆ ಅಲ್ಲಿ ಒಂದು ರಾತ್ರಿ ಹೊತ್ತಿನಲ್ಲಿ ಬೇಕಾದ್ರೆ ಒಂದು ಇಬ್ರು ಹುಡುಗರು ರಾತ್ರಿ ಹೊತ್ತಿನಲ್ಲಿ ಕಾವಲಿಗೆ ಮಲ್ಕೊಳ್ಬೋದು. ಮತ್ತೆ ಅದು ನೋಡೋಕ್ಕೂ ತುಂಬಾ ಆಕರ್ಷಣೆ ಆಗಿರ್ತದೆ. ಮತ್ತೆ ಈ ಜಾಗದಲ್ಲಿ ಮೇಲ್ಗಡೆ ನಿಂತ್ಕೊಂಡ್ರೆ ತೋಟವನ್ನೆಲ್ಲ ಕೂಡನು ನಾವು ಇದನ್ನ ವೀಕ್ಷಣೆ ಮಾಡ್ಬೋದು. ಅದಕ್ಕೆ ಈ ಜಾಗವನ್ನು ಇಲ್ಲಿ ಖಾಲಿ ಬಿಟ್ಕೊಂಡಿದ್ದೇವೆ. ಅದು ಕುಬೇರನ ಮೂಲೆ ಹೈಟಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಇಲ್ಲಿ ಜಾಗವನ್ನು ಬಿಟ್ಕೊಂಡು ಆ ಕೆಲಸವನ್ನು ಈಗ ಬಹಳ ಬೇಗ ಶುರು ಮಾಡ್ತೇವೆ.
ಸೋಲಾರು ಮಧ್ಯದಲ್ಲಿ ಆನೆ ಟ್ರೆಂಚು, ಅದರ ಮಧ್ಯದಲ್ಲಿ ತಿರುಗಾಡಕ್ಕೆ ಒಂದು ರಸ್ತೆಯ ನಿರ್ಮಾಣವನ್ನು ಕೂಡ ಒಟ್ಟಿಗೆ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ರಸ್ತೆ ಈ ರೀತಿ ಮಾಡ್ಕೊಳ್ಬೇಕು. ಅವಾಗ ಏನಾಗ್ತದೆ, ನಾವು ಈ ರಸ್ತೆಯಲ್ಲಿ ಎಲ್ಲ ಕಡೆ ಟ್ಯಾಕ್ಟ್ರು, ನಮ್ಮ ಕಾರು, ನಮ್ಮ ತೋಟವನ್ನು ಬೇಗ ನೋಡ್ಬೇಕಂದ್ರೆ ನಾವು ವೆಹಿಕಲಲ್ಲೇ ಕೂತ್ಕೊಂಡು ಒಂದು ರೌಂಡ್ ಫುಲ್ ಜಮೀನು ಸುತ್ತ ನಾವು ವೆಹಿಕಲಲ್ಲಿ ಬರ್ಬೋದು. ಅದು ನಮ್ಮ ಮಾಲೀಕರ ಒಂದು ಕನಸು ಕೂಡ ಅಷ್ಟೇ. ತೋಟದ ಸುತ್ತ ಸುತ್ತಾಡುವಾಗ ನಾವು ಆ ಕಾರಲ್ಲೇ ಕೂತ್ಕೊಂಡು ಆ ತೋಟವನ್ನೆಲ್ಲ ಸುತ್ತಾಡಬೇಕು ಅಂತ ಒಂದು ಅವ್ರದ್ದೊಂದು ಕನಸಿದೆ. ಅದಕ್ಕೂ ಸಮೇತ ನಾವು ಇಲ್ಲಿ ಅದನ್ನ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಈಗ ಅಲ್ಲಿ ಸೋಲಾರು ಈಗ ಅಲ್ಲಿ ಕೆಲಸ ನಡೀತಾ ಇದೆ, ಈಗ ಅಲ್ಲಿ ಹೋಗಿದೆ ಅದು. ಅದು ಕೂಡ ಅಷ್ಟೇ, ಬೇಲಿಯಿಂದ ಪಕ್ಕದಲ್ಲಿ SBM ಪಕ್ಕದಲ್ಲಿ ಆ ರೀತಿ ನಾವು ಇದನ್ನು ಇಲ್ಲಿ ಹಾಕೊಂಡಿದ್ದೀವಿ. ಇದು ನಮ್ಮ ತೋಟ ಸುಮಾರು ಒಂದು 35-40 ಎಕರೆ ಅಷ್ಟು ಅಗಲ ವಿಸ್ತೀರ್ಣದಲ್ಲಿ ಇರೋದ್ರಿಂದ ನಾವು ಎಲ್ಲ ಕಡೆನೂ ಸಿಮೆಂಟ್ ಕಲ್ಸೋಕ್ಕೆ ವ್ಯವಸ್ಥೆ ಮಾಡಿಕೊಂಡು ತಿರುಗಾಡೋದು ಕಷ್ಟ ಆಗ್ತದೆ. ಅದಕ್ಕೆ ಏನು ಮಾಡಿದೀವಿ ನೋಡಿ, ಈ ರೀತಿ ಒಂದು ಮಿಷಿನನ್ನು ನಾವು, ಇದು ಮಿಕ್ಸರು ನಿಮ್ಗೆಲ್ಲರಿಗೂ ಗೊತ್ತಿರ್ತದೆ, ಸಿಮೆಂಟು ಮಿಕ್ಸರು ಮಾಡುವಂಥ ಮಿಷಿನು. ಇವುಗಳೆಲ್ಲವೂ ಬಾಡಿಗೆನೂ ಕೂಡ ತುಂಬ ದುಬಾರಿ ಬಾಡಿಗೆ. ಅದನ್ನು ನಾವು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಸಾಗಿಸ್ಕೊಂಡು ಅಲ್ಲಲ್ಲಿ ಅದನ್ನು ಕಲಸಿ ಶೀಟ್ ಹಾಕೊಂಡು ಈ ಥರ ಇಟ್ಕೊಳ್ಬೋದು. ಆಮೇಲೆ ಇಲ್ಲಿ ಡ್ರಮ್ಮನ್ನು ಇಟ್ಕೊಂಡಿದ್ದೇವೆ, ಇದು ನೀರು ತುಂಬಿಸ್ಕೊಳ್ಳೋಕೆ ಡ್ರಮ್ಗಳು, ಈ ಥರದ ಡ್ರಮ್ಗಳನ್ನು ಇಟ್ಕೊಂಡಿದ್ದೇವೆ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಸುಮಾರು ಒಂದು 35-40 ಜನ ಒಟ್ಟಿಗೆ ಇಲ್ಲಿ ಕೆಲಸ ಮಾಡೋದ್ರಿಂದ ನಮಗೆ ಸಿಮೆಂಟ್ನೆಲ್ಲ ಕೈಯಲ್ಲಿ ಕಲಿಸ್ಕೊಂಡಿರೋಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಈ ರೀತಿ ಮಿಷಿನನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದು ಒಂದು 6 HP ಇದು ಡೀಸೆಲು ಮೋಟ್ರು. ಅದು ಯಾವಾಗ ಬೇಕು ಅದನ್ನ ನಾವು ಎಲ್ಲಿ ಬೇಕಾದ್ರೆ ಎಳ್ಕೊಂಡೋಗಿ ನಾವು ಅದನ್ನ ಕೆಲಸ ಮಾಡ್ಬೋದು. ಇದು ನಮ್ಮ ರಸ್ತೆ. ನಾವು 20 ಅಡಿ GA ಪೈಪನ್ನು, 20 ಅಡಿ ಲೆಂತ್ GA ಪೈಪನ್ನು ನಾವು ಕರೆಕ್ಟ್ ಸಮ ಮಧ್ಯಭಾಗಕ್ಕೆ ಕಟ್ ಮಾಡ್ಕೊಳ್ತೀವಿ. ಅದು ಕಟ್ ಮಾಡ್ಕೊಂಡಾಗ ಒಂದು 10 ಅಡಿ ಆಗ್ತದೆ. ಆ 10 ಅಡಿಯಲ್ಲಿ ನಾವು ಏನು ಮಾಡ್ತೀವಿ, ಈ ರೀತಿ ಇದು 1 ಬೈ 1 ಎಲ್ಲವೂ ಹೆವಿನೇ ಇಲ್ಲಿ 1 ಬೈ 1 ಈ ಪೈಪನ್ನು ನಾವೇನು ಮಾಡ್ಬೇಕು, ಈ ರೀತಿ ಒಂದು ಇಷ್ಟು ಒಂದು ಇಲ್ಲಿ ಏನು ಮಾಡ್ಬೇಕು, ಒಂದು 3 ಅಂಗುಲದಷ್ಟು ಬಿಟ್ಬಿಡ್ಬೇಕು. ಬಿಟ್ಬಿಟ್ಟು ಇದನ್ನ ಈ ರೀತಿ ಒಂದು 4 ಮೂಲೆಗೆ 4 ಈ ರೀತಿ ಹಾಕಿ ನಾವು ಏನು ಮಾಡ್ಬೇಕು, ಇದನ್ನ ವೆಲ್ಡ್ ಮಾಡ್ಕೊಳ್ಬೇಕು. ಸುಮಾರು ಒಂದು 2.5 ಅಡಿ ದೂರದವರೆಗೆ ಬೇರೆ ಬೇರೆ ಭಾಗದಿಂದ, ಪೂರ್ವದ ಕಡೆಗೊಂದು, ಪಶ್ಚಿಮ ಕಡೆಗೊಂದು, ಉತ್ತರ ಕಡೆಗೊಂದು, ದಕ್ಷಿಣ ಕಡೆಗೊಂದು, ಈ ರೀತಿ ನಾವು 4 ಕಡೆಯಿಂದ ಇದನ್ನ ವೆಲ್ಡ್ ಮಾಡ್ಕೊಳ್ಬೇಕು. ಇದನ್ನ ವೆಲ್ಡ್ ಮಾಡ್ಕೊಂಡಾದ್ಮೇಲೆ ನೋಡಿ, ಅದು ವೆಲ್ಡ್ ಮಾಡಿದಾಗ ನಿಮ್ಗೆ ಹೆಂಗಿರುತ್ತೆ ಅಂದ್ರೆ, ಈ ರೀತಿ ನೋಡಿ, ಇಲ್ಲಿ ನೋಡಿ, ನೆಲದಿಂದ ನಾವು ಒಂದು 3 ಅಡಿ 3 ಅಂಗುಲ ಬಿಟ್ಟಿದ್ದೇವೆ, ಇಲ್ಲೊಂದು 3 ಅಂಗುಲ ಬಿಟ್ಟಿದ್ದೇವೆ, ಇಲ್ಲಿ 3ರಿಂದ 4 ಅಂಗುಲ ಬಿಟ್ಟಿದ್ದೇವೆ. ಇದು ಈಗ ನಿಮ್ಗೆ ಇದು ಪೂರ್ವ ಅಂತ ಇಟ್ಕೊಳ್ಳಿ. ನೋಡಿ, ಈ ಪೂರ್ವಕ್ಕೊಂದು ಒಂದು ಪಟ್ಟಿ ಹೊಡ್ಕೊಳ್ಬೇಕು. ಇಲ್ಲಿ ಒಂದು ಅರ್ಧ ಅಡಿ ಬಿಟ್ಬಿಟ್ಟು ಈ ಕಡೆಗೆ ಒಂದು ಅಡಿ ಪಟ್ಟಿ ಹೊಡಿಬೇಕು. ಆಮೇಲೆ ಒಂದು ಅರ್ಧ ಅಡಿ ಬಿಟ್ಟು ಈ ಕಡೆಗೆ ಒಂದು ಪಟ್ಟಿ, ಈ ಕಡೆಗೆ ಒಂದು ಪಟ್ಟಿ, 4 ಕಡೆಗೂ ಒಂದೊಂದು ಪಟ್ಟಿ ಹೊಡಿಬೇಕು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಈ ಕೆಲಸ ಮಾಡ್ಸುವಾಗ ಬಹಳ ತಲೆ ಉಪಯೋಗಿಸಿ ಬಹಳ ಯೋಚನೆ ಮಾಡಿ ನಾವಿನ್ನ ಮಾಡ್ಕೊಳ್ಬೇಕು. ಇಲ್ಲಿ ನೆಲದಿಂದ ಒಂದು ನಮ್ಗೊಂದು 2-3 ಅಂಗುಲದಷ್ಟು ಅಥವಾ ಇಲ್ಲಿ ಒಂದು 4 ಅಂಗುಲ ಬಿಟ್ಕೊಂಡಿದೀವಿ. ಆಮೇಲೆ ಇದು ಪೂರ್ವದ ಕಡೆಗೆ ಒಂದು ಪಟ್ಟಿ, ಪಶ್ಚಿಮ ಕಡೆ ಉತ್ತರ ಕಡೆಗೆ ಒಂದು ಪಟ್ಟಿ, ದಕ್ಷಿಣ ಕಡೆಗೆ ಒಂದು ಪಟ್ಟಿ, ಪಶ್ಚಿಮದ ಒಂದು ಕಡೆ ಪಟ್ಟಿ, 4 ಕಡೆಗೂ ನಾವು ಈ ಪಟ್ಟಿಯನ್ನು ಹಾಕ್ಬೇಕು. ಕೆಲವರೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಯಾವ್ದೋ ಸಣ್ಣ ಸಣ್ಣ ಸ್ವಲ್ಪ ಕಡ್ಡಿ ಹಾಕ್ಬಿಡ್ತಾರೆ. ಅದಲ್ಲ, ಮೊನ್ನೆ ತುಂಬಾ ಜನ ನಮ್ಮ ಈ ಕೆಲಸವನ್ನು ನೋಡಿ ತುಂಬಾ ಮೆಚ್ಚಿ ಅವರು ಕೂಡ ಇದನ್ನೇ ಅಳವಡಿಸ್ಕೊಳ್ತಾ ಇದ್ದಾರೆ. ಈ ರೀತಿ ಸಣ್ಣ ಸಣ್ಣ ಕಡ್ಡಿಗಿಂತ ಈ ರೀತಿ ಹೆವಿಯನ್ನೇ ಹಾಕ್ಬೇಕು. ಇದು ಹಾಕಿ ಒಂದು 2.5 ಅಡಿವರೆಗೂ ನಾವೇನ್ ಮಾಡ್ಬೇಕು, ಇದನ್ನ ನಾವು ಈ ರೀತಿ ನಿರ್ಮಾಣ ಮಾಡ್ಕೊಳ್ಬೇಕು. ಆಮೇಲೆ ನಮ್ಗೆ ಸೋಲಾರು ನಾವು ತೂಗು ರೀತಿಯ ಸೇತುವೆ ಹಾಕೋದ್ರಿಂದ ಇದೇನ್ ಮಾಡ್ತೀವಿ, ಇಲ್ಲಿ ಮೇಲೆ ಒಂದು ಇಲ್ಲೊಂದು ಕಡ್ಡಿ ಹಾಕೊಳ್ಬೇಕು, ಇಲ್ಲೊಂದು ಪಟ್ಟಿ ಹಾಕೊಳ್ಬೇಕು. ಇದು ಅಷ್ಟೇ, ಇದೊಂದು 9 ಅಂಗ್ಲ ಬರ್ತದೆ. ಆಮೇಲೆ ಇದು ಒಂದು 9 ಅಂಗ್ಲ ಬರ್ತದೆ. ಈ ವೈರು ಇಲ್ಲಿ ಬಿಟ್ರೆ ಇಲ್ಲಿ ಕೆಳಗಡೆ ಬರ್ಬೇಕು. ಇಲ್ಲಿ ಕೆಳಗಡೆ ಇಲ್ಲಿ ನಾವೇನು ಮೆಸ್ ಹಾಕಿರ್ತೀವಿ. ಆಮೇಲೆ ಏನ್ ಮಾಡ್ಬೇಕಂದ್ರೆ ಇದು ಬೇಸಿಗೆಯಲ್ಲಿ ನೋಡಿ, ಮಳೆಗಾಲದಲ್ಲಿ ಇದು ಹಾಳಾಗ್ಬಾರ್ದು ನೋಡಿ, ಇದಕ್ಕೆಲ್ಲ ಮುಚ್ಚಬೇಕು. ಈ ರೀತಿ ಕ್ಯಾಪ್ ಕವರ್ ಮಾಡ್ಕೊಳ್ಬೇಕು. ಇದೆಲ್ಲ ನಾವು ಇವತ್ತೇ ಅದನ್ನ ಯೋಚನೆ ಮಾಡಿ ಮಾಡ್ಕೊಳ್ತಾ ಇದ್ರೆ ಮುಂದೆ ಏನಾಗ್ತದೆ, ಇದು ತುಕ್ಕಿಡ್ದು ತುಕ್ಕಿಡ್ದು ಇದು ಹಾಳಾಗ್ತಾ ಇರ್ತದೆ. ಇದೆಲ್ಲ ಸೂಕ್ಷ್ಮವಾದ ಕೆಲಸ. ಇದನ್ನೆಲ್ಲ ತಗೊಂಡೋಗಿ ಅಲ್ಲಿ ನಟ್ ಮೇಲೆ ಮಾಡೋದು ಕಷ್ಟ. ಅದೆಲ್ಲ ಇಲ್ಲೇ ಕೆಲಸ ನಡಿಬೇಕು. ಇಲ್ಲೇ ನಡೆಯುವಾಗ ಕಡಿಮೆ ಅಂತ ಹೇಳಿದ್ರೆ ಇದೊಂದು ಕೆಲಸವನ್ನ ಮಾಡ್ಬೇಕಾದ್ರೆ ನಿಮ್ಗೆಲ್ಲ ಗೊತ್ತಿದೆ, ವೆಲ್ಡಿಂಗ್ ಅಂಗಡಿಗೆ ಹೋಗ್ಬಿಟ್ಟು ನೀವು ಒಂದು ಸಣ್ಣ ಒಂದು ಟಿಕ್ಣಿ ಹಾಕಿದ್ರೆ 100 ರೂಪಾಯಿ ತಗೊಂಡ್ಬಿಡ್ತಾನೆ. ಒಂದು ಸಣ್ಣದೊಂದು ಚುಕ್ಕಿ ಹಾಕ್ಬೇಕಾದ್ರೆ ಅವನು ಅದು ಯಾವುದೋ ಒಂದು ಸಾಲ್ಡ್ರ್ ಆಗಿದೆ, ಕಟ್ಟಾಗಿದೆ ಅಂದ್ರೆ ಒಂದು 100 ರೂಪಾಯಿ ತಗೊಳ್ತಾನೆ. ಅಂಥದ್ರಲ್ಲಿ ಇದಕ್ಕೆಲ್ಲ ಇಷ್ಟು ಕೆಲಸ ನಡಿಬೇಕು. ಇಷ್ಟೆಲ್ಲ ಕೆಲಸ ನಡಿಬೇಕಾದ್ರೆ ನಮ್ಗೆ ಈ ಪೋಲ್ಸ್ಗೆ ಒಂದು ಪೋಲ್ಸ್ ನಾವು ನಿರ್ಮಾಣ ಮಾಡಿ ತಗೊಂಡೋಗಿ ಅಲ್ಲಿ ನಡ್ಬೇಕಾದ್ರೆ ಸುಮಾರು ಒಂದು 2,000 ರೂಪಾಯಿ ಖರ್ಚು ಬೀಳ್ತದೆ ಇದಕ್ಕೆ. ಆಗ ಒಂದು 700 ಒಂದು ಅಂದಾಜಿನಲ್ಲಿ ಕೆಲವರೆಲ್ಲ ಹೇಳ್ತಾರೆ ಖರ್ಚು ಎಷ್ಟು ಬೀಳ್ತದೆ ಅಂತ ಕೇಳ್ತಾರೆ, ಲೆಕ್ಕ ಹಾಕೊಂಬಿಡಿ. 700ಕ್ಕೆ ನಮಗೆ ಒಂದು 14 ಲಕ್ಷ ರೂಪಾಯಿ ಕಂಬಕ್ಕೆ ಬೇಕು. ಆಮೇಲೆ ಅದಕ್ಕೆ ಮೆಸ್ಸು, ವೈರು ಎಲ್ಲ ಆಗಿ ಸುಮಾರು ಒಂದು 35ರಿಂದ 40 ಲಕ್ಷ ರೂಪಾಯಿ ನಮ್ಮ ಈ ಸೋಲಾರ್ ಕೆಲಸಕ್ಕೆ ಇಲ್ಲಿ ನಮಗೆ ನಮ್ಮ ಒಂದು ಯೋಜನೆಗೆ ಇಷ್ಟು ಬೇಕಾಗ್ತದೆ. ಮತ್ತೆ ಅದೊಂದು ಶಾಶ್ವತವಾದ ಕೆಲಸ, ಒಂದು ಪರ್ಮನೆಂಟ್ ಆದ ಕೆಲಸ. ಅದು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಅದು ಹೋಗೋದಿಲ್ಲ. ಈ ರೀತಿ ಇದನ್ನ ನಾವು ಮಾಡ್ಕೊಂಡು ನಿರ್ಮಾಣ ಮಾಡಿಕೊಂಡು ಇಲ್ಲೆಲ್ಲ ಸ್ಟೇಜ್ ಬೈ ಸ್ಟೇಜ್ ಒಂದೊಂದು ಕೆಲಸ ಹೀಗೆ ನಡೀತವೆ. ಇದು ಎಲ್ಲ ಶಿಫ್ಟ್ ಬೈ ಶಿಫ್ಟ್ ಒಂದೊಂದು ಕೆಲಸ ಆದ್ಮೇಲೆ ಅದನ್ನ ಉಜ್ಜೋದು. ಯಾಕೆ ಮಾಡ್ಬೇಕಂದ್ರೆ ನಾವು ಇವಾಗ ಮಾಡ್ಬೇಕು. ಆಮೇಲೆ ಅದು ಪ್ಲೇಟನ್ನು ಕಟ್ ಮಾಡ್ಕೊಂಡು ಇದನ್ನ ಮುಚ್ಚಬೇಕು. ಇದನ್ನ ಈ ರೀತಿ ಪ್ಲೇಟು ಕಟ್ ಮಾಡಿ ಅದ್ರ ಮೇಲ್ಗಡೆ ಈ ರೀತಿ ಪ್ಲೇಟನ್ನು ಕಟ್ ಮಾಡಿ ನಾವು ಈ ರೀತಿ ಇಲ್ಲಿ ಮುಚ್ಕೊಳ್ಬೇಕು. ಈ ರೀತಿ ಮುಚ್ಕೊಳ್ಬೇಕು. ಆಮೇಲೆ ಅದನ್ನ ಸಾಲ್ಟಲ್ಲಿ ನಿಧಾನದಲ್ಲಿ ಉಜ್ಜಬೇಕು, ಅದೆಲ್ಲ ನೈಸ್ ಮಾಡಬೇಕು. ಒಂದೊಂದು ಕೆಲಸ ಹಂತ ಹಂತವಾಗಿ ಈಗ ಅಲ್ಲಿಂದ ಎಲ್ಲ ಈಗ ಹೋಗ್ಲಿಕ್ಕೆ ಅದು ರೆಡಿಯಾಗಿದೆ. ಈಗ ಈಗ ನಮಗೂ ಈಗ ಎಲ್ಲ ಥರದ ಸಾಮಾನು ಒಂದೇ ಸಲ ತಂದು ಇಟ್ಕೊಳಕ್ಕಾಗಲ್ಲ. ಈಗ ನಿನ್ನೆ ಒಂದು 3ರಿಂದ ಒಂದು 4 ಟನ್ನು ನೋಡಿ, ಇವಾಗ ಸುಮಾರು ಇಲ್ಲೊಂದು 4 ಟನ್ನು GA pipe. ಆ GAದಲ್ಲಿ ಅಪೋಲೋ ಬಹಳ ಶ್ರೇಷ್ಠವಾದ್ದು GA pipe ನೋಡಿ. ಇಲ್ಲಿ ಈಗ ಮೊನ್ನೆ ತರಿಸಿದ್ದೇವೆ, ಸುಮಾರು ಒಂದು 3-4 ಟನ್ನು GA pipe ಇದೆ. ಇದು 3 3, ಇದು 2 2, ಇದು 1 1, ಆಮೇಲೆ ಇದು 4 4, ಆಮೇಲೆ ನಾವಲ್ಲಿ ಒಂದು ವಾಚ್ ಟವರ್ ಮಾಡೋಕ್ಕೆ ಅಂತ ಮಾಡಿದೀವಲ್ಲ, ಅದಕ್ಕೆ ಇದು 6ಕ್ಕೆ 6. ಈ ರೀತಿ ತಂದು ಇಟ್ಕೊಂಡು ಹಂತ ಹಂತವಾಗಿ ನಾವು ಮಾಡಬೇಕು. GA pipe, ಅದರಲ್ಲೂ ಅಪೋಲೋ GA ಅಂತ ಹೇಳಿದ್ರೆ ತುಂಬ ಪವರ್ಫುಲ್. ಕೆಲವರು MSಗೆ ಹೋಗ್ತೀರಿ, MS ಎಲ್ಲ ಏನಾಗ್ತಂದ್ರೆ ಡಸ್ಟ್ ಇದ್ಬಿಡ್ತದೆ, ಅದು ಭಾಳ ಬೇಗ ಹಾಳಾಗ್ತದೆ. ಅದರಿಂದ ಎಲ್ಲ ಈ ಥರ GA ಪೈಪನ್ನೇ ಬಳಸೋದು ತುಂಬ ಒಳ್ಳೆಯದು. ಹೀಗೆ ನಮ್ಮ ಸೋಲಾರ್ ಕೆಲಸ ಇದು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇನ್ನೊಂದು 15-20 ದಿವಸದಲ್ಲಿ ನಮ್ದು ಇದೆಲ್ಲ ಕೆಲಸ ಮುಗಿದ ಮೇಲೆ ಯಾವ ರೀತಿ ಬೇಲಿ ಬಂದಿದೆ ಅಂತ ನಾನು ಅಲ್ಲಿ ಗಂಟ ನಾನು ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ನಾವು ಬೇರೆ ಬೇರೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ, ಇದನ್ನ ಗಮನಿಸಿ. ಇದೆಲ್ಲ ತುಂಬ ರೈತರಿಗೆ ಭಾಳ ಬೇಕಾದಂಥ ಒಂದು ಭಾಳ ಪ್ರಾಮುಖ್ಯವಾದ ಮಾಹಿತಿ. ಈ ಮಾಹಿತಿಗಳು ಇವತ್ತು ನಮ್ಮಲ್ಲಿ ಭಾಳ ಕೊರತೆ ಇರೋದ್ರಿಂದ ನಾವು ಇದನ್ನ ನಿಮ್ಗೆ ತಿಳಿಸ್ತಾ ಇದ್ದೀವಿ. ನೀವು ಇದನ್ನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ, ಕೃಷಿಕರಿಗೆ ಇದು ಮುಟ್ಟೋ ಥರದಲ್ಲಿ ಇದನ್ನ ತಲುಪಿಸಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.